ನಮಸ್ತೆ ಎಲ್ಲರಿಗೂ, All is well 09 YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ವಿಶೇಷವಾಗಿ ರವೆ ಉಂಡೆ ಮಾಡ್ತಾಯಿದ್ವಿ. ರವೆ ಉಂಡೆಯಲ್ಲಿ ಏನು ವಿಶೇಷತೆ ಇಲ್ಲ, ಬಟ್ ಇವಾಗ ವರಮಹಾಲಕ್ಷ್ಮಿ ಹಬ್ಬ ಬರ್ತಿರೋ ಕಾರಣ ಒಂದೊಂದಾಗಿ ಸ್ವೀಟ್ಸ್ಗಳನ್ನ ತೋರಿಸ್ಕೊಡ್ಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಹಾಗಾಗಿ ತುಂಬ ದಿನ ವೀಡಿಯೋ ಹಾಕಿಲ್ಲ, ದಯವಿಟ್ಟು ಕ್ಷಮಿಸಿ ಅಂತ ಕೇಳ್ತೀನಿ. ಬನ್ನಿ ವೀಡಿಯೋ ಸ್ಟಾರ್ಟ್ ಮಾಡುವ. ಮೊದಲನೇದಾಗಿ ಬಾಣಲಿಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು, ಒಂದು 2 ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ಡ್ರೈ ಫ್ರೂಟ್ಸ್ನ ಸ್ವಲ್ಪ ಕಟ್ ಮಾಡಿಕೊಂಡು ಹಾಗೆ 2-3 ಲವಂಗ ಹಾಕ್ಕೊಳ್ಳಿ. ಲವಂಗ ಹಾಕ್ಕೊಂಡ್ರೆ ಸ್ವಲ್ಪ ಟೇಸ್ಟು ಡಿಫ್ರೆಂಟ್ ಕೂಡ ಬರುತ್ತೆ, ಚೆನ್ನಾಗಿ ಕೂಡ ಇರುತ್ತೆ. ಹಾಗಾಗಿ ಲವಂಗ ಮತ್ತು ಸ್ವಲ್ಪ ದ್ರಾಕ್ಷಿ ಗೋಡಂಬೆಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡು ಎತ್ತಿಟ್ಕೊಳ್ತಾ ಇದ್ದೀನಿ ಇದನ್ನು. ಇದನ್ನು ಎತ್ತಿಟ್ಕೊಂಡಾದ್ಮೇಲೆ ಒಂದು ಬೌಲ್ನಷ್ಟು ಮಾಮೂಲಿ ರವೆ, ಉಪ್ಪಿಟ್ಟು ರವೆ ಅಂತಿರಲ್ಲ, ಉಪ್ಪಿಟ್ಟು ರವೆ ಅಷ್ಟು ತೊಗೊಂಡಿದ್ದೀನಿ, ಒಂದು ಬಟ್ಲಷ್ಟು. ಅದನ್ನು ಅಷ್ಟೇ ಅದೇ ಬಾಣಲಿಗೆ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ರವೆ ಎಲ್ಲಿ ತನಕ ಹುರಿಬೇಕು ಅಂತಂದರೆ ಚೆನ್ನಾಗಿ ಘಮ ಅಂತ ಅನ್ಬೇಕು, ಸೀಸಬಾರ್ದು. ಲೋ ಫ್ಲೇಮಲ್ಲಿ, ಅಂದರೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಹುರಿಬೇಕು. ತುಂಬ ಹೊತ್ತು, ಹೆಚ್ಚು ಕಡಿಮೆ ಅಂದ್ರೂ 5 ನಿಮಿಷ, ಒಂದು 7-8 ನಿಮಿಷನಾದರೂ ರವೆ ಚೆನ್ನಾಗಿ ಹುರ್ಕೋಬೇಕು. ಆವಾಗಲೇ ಚೆನ್ನಾಗಿ ಘಮ ಘಮ ಅಂತ ಬರುತ್ತೆ. ಅದು ಹುರಿತಾ ಇದ್ದಂಗೆ ಚೆನ್ನಾಗಿ ರವೆ ಫ್ರೈ ಆಗ್ತಿದ್ದಂಗೆ ಸ್ವಲ್ಪ ತುಪ್ಪ ಹಾಕ್ಕೊಳ್ತಾ ಇರಿ. ನೋಡಿ, ಈ ಥರ ಚೆನ್ನಾಗಿ ಹುರಿತಾ ಇದೆ ಆಲ್ರೆಡಿ, ಈಗ ಅದು ಬರ್ತಾ ಇದೆ ಅದು. ಸೊ ಇವಾಗ ಸ್ವಲ್ಪ ಸ್ವಲ್ಪ ತುಪ್ಪ ಹಾಕ್ಕೊಳ್ಳಿ. ತುಪ್ಪ ಹಾಕ್ಕೊಂಡ್ರೆ ರವೆ ಸ್ವಲ್ಪ ಚೆನ್ನಾಗಿ ಬರುತ್ತೆ ಅಂತ ಹೇಳಿ, ಫ್ಲೇವರ್ ಕೂಡ ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು ಇದನ್ನು. ನಂತರ ಇದೆಲ್ಲ ಸ್ವಲ್ಪ ಚೆನ್ನಾಗಿ ಹುರಿಯುತ್ತಾ ಇದೆ ಅಂತಂದಾಗ ಮುಕ್ಕಾಲು ಎಷ್ಟು ರವೆ ತೊಗೊಂಡಿನಿ, ಮುಕ್ಕಾಲು ಬಟ್ಲಷ್ಟು ಸಕ್ಕರೆ. ಬೇಕಾ ಸ್ವೀಟ್ ತಿಂತೀನಿ ಅಂದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಸ್ವೀಟ್ ಕಡಿಮೆ ತಿಂತೀನಿ ಅಂದರೆ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ. ಸಕ್ಕರೆ ಹಾಕ್ಕೋಬೇಕು ಇದಕ್ಕೆ. ಸಕ್ಕರೆ ಹಾಕ್ಕೊಂಡು ಅಷ್ಟೇ ತುಂಬ ಚೆನ್ನಾಗಿ ಕೈ ಆಡ್ಕೊಳ್ಳಿ ಇದನ್ನು, ಸುತ್ತ ಚೆನ್ನಾಗಿ ಕೈ ಆಡ್ಕೊಳ್ಳಿ. ಆಮೇಲೆ ಒಂದು 1/4 ಕಪ್ಪಷ್ಟು ಕೊಬ್ಬರಿ ಹಾಕ್ಕೋಬೇಕು ಇದಕ್ಕೆ. ಕೊಬ್ಬರಿ ಹಾಕಿದಷ್ಟು ಚೆನ್ನಾಗುತ್ತೆ. ಸೊ ಕೊಬ್ಬರಿ ಜಾಸ್ತಿ ಬೇಕು ಅನ್ನೋರು ಕೂಡ ಜಾಸ್ತಿ ಹಾಕ್ಕೊಳ್ಬೋದು ಇದಕ್ಕೆ. ಕೊಬ್ಬರಿ ಹಾಕ್ಕೊಂಡು ಮತ್ತು ಸಕ್ಕರೆ ಹಾಕ್ಕೊಂಡು ಚೆನ್ನಾಗಿ ಕೈ ಇಟ್ಕೊಳ್ಳಿ. ಮತ್ತು ಏನು ಡ್ರೈ ಫ್ರೂಟ್ಸ್ ಹುರಿದಿಟ್ಟಿರ್ತೀವಲ್ಲ ಅದನ್ನು ಅಷ್ಟೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಹಾಕ್ಕೊಂಡು. ಸುತ್ತ ಚೆನ್ನಾಗಿ ಇದೆಲ್ಲ ಚೆನ್ನಾಗಿ ಮಿಕ್ಸ್ ಹಾಕ್ಕೊಳ್ಳಿ. ಆಮೇಲೆ ಸ್ವಲ್ಪ ಮತ್ತೆ ತುಪ್ಪ ಹಾಕ್ಕೊಳ್ಳಿ. ಏಲಕ್ಕಿ ಪುಡಿ ಸ್ವಲ್ಪ, ಅಂದರೆ ಚುಟ್ಟಿಗೆಯಷ್ಟು ಪುಡಿ ಉಪ್ಪು, ಸ್ವಲ್ಪ ಸ್ವೀಟ್ಗಳಿಗೆ ಒಂಚೂರು ಉಪ್ಪು ಬಿದ್ದರೆ ಚೆನ್ನಾಗಿ ಬರುತ್ತೆ. ಹಾಗಾಗಿ ಏಲಕ್ಕಿ ಪುಡಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಮತ್ತು ಹಾಗೆ ಸ್ವಲ್ಪ ತುಪ್ಪ ಹಾಕ್ಕೊಳ್ಳಿ. ಇವಾಗ ತುಪ್ಪ ಹಾಕ್ಕೊಂಡಿದ್ದೀನಿ ನೋಡಿ. ಈಗ ತುಪ್ಪ ಹಾಕ್ಕೊಂಡು ನೀಟಾಗಿ ಸುತ್ತ ಕೈ ಆಡ್ಕೊಳ್ಳಿ. ನೋಡಿ, ರವೆಲ್ಲ ಹೊಂದ್ಕೊತಾ ಇದೆ ಅದು, ಸಕ್ಕರೆ ಇದೆಲ್ಲ ಚೆನ್ನಾಗಿ ಕೈ ಆಡ್ಕೋಬೇಕು. ಒಂದು ಅರ್ಧ ಲೋಟದಷ್ಟು ಹಾಲು ಕಾಯಿಸ್ಕೊಂಡಿರಿ. ಈಗ ಒಂದು ಅರ್ಧ ಲೋಟದಷ್ಟು ಹಾಲು ಕಾಯಕ್ಕಿಟ್ಟಿರಿ, ಅದು ಸ್ವಲ್ಪ ತಣ್ಣಗಾಗಲಿ.
ಸ್ವಲ್ಪ ತಣ್ಣಗಾಗ್ತಾ ಇದ್ದಂಗೆ, ಹಾಲು ಚೆನ್ನಾಗಿ ಕಾದು ತಣ್ಣಗಾಗ್ತಿದ್ದಂಗೆ ಅದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಒಂದು ಅರ್ಧ ಲೋಟದಷ್ಟು ಹಾಲು ಹಾಕ್ಕೊಳ್ಳಿ. ಸ್ವಲ್ಪನೇ ಹಾಲು ಹಾಕ್ಕೊಳ್ಳಿ, ನಿಮ್ಗೆ ಅವಾಗ ಅಳತೆ ಗೊತ್ತಾಗುತ್ತೆ. ಹಾಲು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ಗಟ್ಟಿಯಾಗಿ ಬರಲ್ಲ ಇದು ರವೆ ಉಂಡೆ, ತುಂಬ ಸಾಫ್ಟಾಗಿ ಕೂಡ ಬರುತ್ತೆ, ತುಂಬ ಸಾಫ್ಟಾಗಿ ಬರುತ್ತೆ ಇದು. ಒಂದು ವಾರದ ಮಟ್ಟಿಗಾರು ನಾವು ಇಟ್ಕೊಂಡು ಆರಾಮ್ಸೆ ತಿನ್ಕೋಬೋದು ಇದನ್ನು. ತುಂಬ ಚೆನ್ನಾಗಿ ಮೇಯ್ನಾಗಿರೋದು ಇವಾಗ ಮಿಕ್ಸ್ ಮಾಡಬೇಕು, ಯಾಕೆಂದರೆ ಸಕ್ಕರೆ ಎಲ್ಲ ಇದರಲ್ಲಿ ಕರ್ಕೋಬೇಕು. ಹಾಗಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸಕ್ಕರೆ ಏನು ಪೂರ ಕರಗಲ್ಲ ಇದರಲ್ಲಿ, ಆ ಸಕ್ಕರೆ ಮಧ್ಯ ಮಧ್ಯೆ ಸಿಗ್ತಾಯಿದ್ರೆ ಅದೇ ಚೆಂದ ತಿನ್ನೋಕ್ಕೆ. ಕೊಬ್ಬರಿ ಬೇಕಾದ್ರೆ ಜಾಸ್ತಿ ಹಾಕ್ಕೋಬೋದು. ಕೊಬ್ಬರಿ ಜಾಸ್ತಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಒಂದು ಕಡೆ ಸ್ವಲ್ಪ ಒಂದು 2 ಮಿನಿಟ್ಸು ತಪ್ಪಿದ್ರೆ 1 ಮಿನಿಟ್ ಅಷ್ಟೇ ಸ್ವಲ್ಪ ಆರಾಗಿ ಬಿಟ್ಬಿಟ್ಟು ಸುಡ್ತಾ ಇರುತ್ತೆ. ಸೊ ನೋಡಿಕೊಂಡು ನಿಧಾನಕ್ಕೆ ಉಂಡೆ ಆಕಾರದಲ್ಲಿ ಕಟ್ಕೊಳ್ಳಿ ಇದನ್ನು. ಯಾರೇ ಹೊಸ ಚಾನಲ್ ನೋಡ್ತೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿರೋರು ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ಚಾನಲ್ ನೋಡ್ತಿದ್ರೆ ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ. ನೋಡಿ ಇಷ್ಟು ನೀಟಾಗಿ ಬಂದಿದೆ ಗೊತ್ತಾ, ಒಂದು 15 ಉಂಡೆ ಮಾಡಿದಷ್ಟೇ, ಈಗ ಹಬ್ಬ ಸೀಸನ್ ಅಲ್ವಾ ಅಂತ ಹೇಳಿ. ನೋಡಿ ತುಂಬ ನೀಟಾಗಿ ಬಂದಿದೆ, ಸಾಫ್ಟಾಗಿ ಕೂಡ ಬಂದಿದೆ, ತುಂಬ ಚೆನ್ನಾಗಿದೆ. ದಯವಿಟ್ಟು ಮನೇಲಿ ಸಹ ಟ್ರೈ ಮಾಡಿ.
ಮತ್ತೊಂದು ವಿಡಿಯೋದೊಂದಿಗೆ ಬರ್ತೀನಿ.
Thank you video ನೋಡಿದ್ದಕ್ಕಾಗಿ.
ಅಲ್ಲಿ ತನಕ ದಯವಿಟ್ಟು ನನ್ನ ವಿಡಿಯೋನ ಸಪೋರ್ಟ್ ಮಾಡ್ತೀರಿ, ದಯವಿಟ್ಟು ವಿಡಿಯೋನ ನೋಡಿ ಚೆನ್ನಾಗಿ ಶೇರ್ ಮಾಡಿ. ಮತ್ತೊಂದು ವಿಡಿಯೋ ಖಂಡಿತವಾಗಿಯೂ ಬರ್ತೀನಿ. ನಮಸ್ಕಾರ, ಧನ್ಯವಾದ.